ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ದೃಷ್ಟಿ ಹೇಮ ಕೊಟ್ಟ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ರ. ಇಲ್ಲಿ ದೃಷ್ಟಿಯ ಪರಿಸ್ಥಿತಿ ನೋಡಿ ಇಲ್ಲಿ ದತ್ತಾಬಾಯಿ ಸಿಡ್ದದ್ದು ಯಾಕೆ? ಅಕ್ಕರ ಆಟಕ್ಕೆ, ಅಕ್ಕಂದಿರ ಆಟಕ್ಕೆ ನಿಜವಾಗ್ಲೂ ದತ್ತಾಬಾಯಿ ಕೆಂಡಾಮಂಡಲವಾಗ್ಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ತನ್ನ ಅಮ್ಮನ ಮನೆಗೆ ದತ್ತಾಬಾಯಿನ ಕರ್ಕೊಂಡು ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಕರ್ಕೊಂಡು ಹೋಗಿಲ್ಲ ಅಂದರೆ ಖಂಡಿತವಾಗ್ಲೂ ಆಕೆ ಮನಸ್ಸಿಗೆ ನೋವಾಗತ್ತೆ, ಅದನ್ನು ಆಕೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಇಲ್ಲಿ ದೃಷ್ಟಿ ಅವರ ಅಕ್ಕಂದಿರನ್ನು ರಿಕ್ವೆಸ್ಟ್ ಮಾಡ್ಕೋತಾಳೆ. ಮೊದಲಲ್ಲಿ ನೇತ್ರ ಒಂದು ಚಾಲೆಂಜನ್ನು ಕೊಡ್ತಾಳೆ, ಆ ಒಂದು ಚಾಲೆಂಜನ್ನು ಪಾಸ್ ಆಗ್ತಾಳೆ ದೃಷ್ಟಿ. Because pant shirt ಹಾಕ್ಕೊಂಡ್ರೆ ನಾನು ನಿಮ್ಮ ಮನೆಗೆ ಬ್ರೋ ಬರೋದಕ್ಕೆ ಒಪ್ಕೋತೀನಿ ಅಂತ ಕೂಡ ಹೇಳ್ತಾಳೆ ನೇತ್ರ. ಅದೇ ಕಾರಣಕ್ಕೆ ಪ್ಯಾಂಟ್ ಶರ್ಟ್ ಹಾಕ್ಕೊಂಡಿದ್ದೆ. ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿ ದತ್ತಾಬಾಯಿ ಕೆಂಗಣ್ಣಿಗೆ ಗುರಿ ಆಗ್ತಾಳೆ. ಅಲ್ಲಿ ನೇತ್ರ ಹೇಳಿದ್ರು ಅದನ್ನು ದೃಷ್ಟಿ ಮೇಲೆ ಹಾಕ್ಬಿಡ್ತಾಳೆ ನೇತ್ರ ದತ್ತಾಬಾಯಿ ಮುಂದೆ. ಇದರಿಂದಾಗಿ ದತ್ತಾಬಾಯಿ ಕೂಡ ರುಚಿಗೆ ಹೇಳ್ತಾರೆ, ಇದ್ಯಾವುದು ನಿನಗೆ ಸೂಟಬಲ್ ಅಲ್ಲ, ಇಂಥ ಆಸೆ ಎಲ್ಲ ಇಟ್ಕೋಬೇಡ, ನಿನಗೆ ಇದ್ಯಾವುದು ಚೆನ್ನಾಗಿ ಕಾಣಿಸೋದಿಲ್ಲ, ನೀನು ಯಾವ್ದ್ರಲ್ಲಿ ಚಂದಾನೋ ಅದನ್ನು ಹಾಕು ಅಂತ ಕೂಡ ಬೈತಾರೆ. ಜೊತೆಗೆ ಈ ಕಡೆ ನೇತ್ರ ಕೂಡ ಸರಿ ಅಂತ ಹೇಳಿ ಬಜರಂಗಿ ಕಾರಣದಿಂದ ಇಲ್ಲಿ ಒಪ್ಕೋತಾಳೆ ಅವರ ಅಣ್ಣ ದೃಷ್ಟಿ ಮನೆಗೆ ಹೋಗೋದಕ್ಕೆ. ಮೊದಲಲ್ಲಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರು ಕೂಡ ಒಪ್ಕೊಳ್ಳೋದಿಲ್ಲ, ಆಕೆ ಕೈ ಕೊಡೋಣ ಅಂತ ನೋಡ್ತಾಳೆ. ಬಟ್ ಬಜರಂಗಿ ಅಲ್ಲಿದ್ರಿಂದ ಅದು ಸಾಧ್ಯ ಆಗೋದಿಲ್ಲ. ಬಜರಂಗಿ ಹೇಳಿದ ಆ ಒಂದು ಮಾತಿಗೆ ನೇತ್ರ ಕಟ್ಟಿ ಬೀಳ್ಬೇಕಾಗತ್ತೆ. ಅದೇ ಕಾರಣಕ್ಕೆ ಬ್ರೋ ಹೋಗೋದಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂತ ಹೇಳಿ ದೃಷ್ಟಿಗೆ ಪರ್ಮಿಷನ್ ಕೊಟ್ಬಿಡ್ತಾಳೆ. ಬಟ್ ಇದಾದ ನಂತರ ಇಲ್ಲಿ ಬಜರಂಗಿ ಮತ್ತು ದತ್ತಾಬಾಯಿ ನಡುವೆ ಒಂದು ದೊಡ್ಡ ಗಲಾಟೆನೇ ನಡೆಯುತ್ತೆ. Because Bajrangi ದತ್ತನ ವಿರುದ್ಧ ನಿಂತ್ಕೋತಾರೆ, ದೃಷ್ಟಿಯ ಪರವಾಗಿ ಬ್ಯಾಟಿಂಗ್ ಮಾಡ್ತಾರೆ. ನೀನು ನಡ್ಕೋತಿರೋ ರೀತಿ ಸರಿ ಇಲ್ಲ, ನಿನ್ನ ಅಕ್ಕ ತಂಗಿರು ಒಪ್ಕೊಳ್ಳೋದಿಲ್ಲ ಅಂತ ಗೊತ್ತಿದ್ರು ಕೂಡ ನೀನು ಅವ್ರಿಗೆ ಹೇಳ್ತಿರೋದು ಶಿಕ್ಷೆ ಕೊಟ್ಟ ಹಾಗಲ್ವಾ, ನಿಜವಾಗ್ಲೂ ಅದು ಎಂಥ ಶಿಕ್ಷೆ ಗೊತ್ತಾ ಅಂದಾಗ ಅವಳಿಗೆ ಶಿಕ್ಷೆ ಕೊಡಬೇಕು ಅಂತಾನೆ ನಾನು ಇದನ್ನು ಟಾಸ್ಕನ್ನು ಕೊಟ್ಟಿದ್ದು. ನನ್ನ ಜೀವನ ಎಲ್ಲಿ ತನಕ ನೆಮ್ಮದಿ ಆಗಿರೋದಿಲ್ವೋ ಅಲ್ಲಿ ತನಕ ಅವಳಿಗೆ ಶಿಕ್ಷೆ ಕೊಡ್ತಾನೆ ಇರ್ತೀನಿ ಅಂತ ದತ್ತ ಹೇಳ್ತಾರೆ. ಖಂಡಿತವಾಗ್ಲೂ ಇದು ಸರಿ ಇಲ್ಲ ದತ್ತ, ಅವಳು ನಿನ್ನನ್ನು ಪ್ರೀತಿ ಮಾಡಿರ್ಬೋದು, ಆದರೆ ಪ್ರೀತಿಸಿದ್ದು ತಪ್ಪಲ್ಲ, ನಿನ್ಗೆ ಒಪ್ಕೇ ಇದ್ರೆ ಒಪ್ಪಿಗೆ ಇರಬೇಕಿತ್ತು, ಇಲ್ಲ ಅಂದರೆ ಇಲ್ಲ ಇರಬೇಕಿತ್ತು. ನಾನು ಕೂಡ ನಿಂಗೆ ಸಪೋರ್ಟ್ ಮಾಡಿದೆ ಅವಳನ್ನ ಮದುವೆ ಆದೆ ದ್ವೇಷಕ್ಕೆ ಹಾಗೆ ಹೀಗೆ ಅಂದಾಗ, ಆದರೆ ಅವಳು ನಿನಗೋಸ್ಕರ ಎಷ್ಟೆಲ್ಲ ಮಾಡಿದ್ಲು, ನಿಜವಾಗ್ಲೂ ಯಾರೂ ಅಷ್ಟೆಲ್ಲ ಮಾಡೋದಿಲ್ಲ, ತನ್ನ ಪ್ರಾಣವನ್ನೇ ಒತ್ತೆ ಇಟ್ಲು, ನೀನು ಎಷ್ಟೇ ಹಿಂಸೆ ಕೊಟ್ಲು ಅದನ್ನು ಹಿಂಸೆ ಅಂತ ಅಂದ್ಕೊಳ್ಳಿಲ್ಲ. ನೀವು ಯಾರು ಅವಳನ್ನ ಸೊಸೆ ಅಂತ ಒಪ್ಕೊಳ್ದೇ ಇದ್ರು ಆಕೆ ತನ್ನ ಸೊಸೆ ಸ್ಥಾನನ ನಿರ್ವಹಿಸಿದ್ಲು, ನಿಭಾಯಿಸಿದ್ಲು. ಬೇರೆ ಯಾರೇ ಆಗಿದ್ರು ಇದು ಯಾವ್ದನ್ನ ಕೂಡ ಸಹಿಸ್ಕೋತಾ ಇರಲಿಲ್ಲ. ಆದ್ರೆ ನೀನು ಮಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ಹಾಗಾದ ಮಾತ್ರಕ್ಕೆ ದತ್ತಾಬಾಯಿ ಬದಲಾಗ್ತಾರಾ? ಖಂಡಿತ ಇಲ್ಲ. ಅಮ್ಮ ಹೇಳ್ದಾಗ್ಲೇ ದತ್ತಾಬಾಯಿ ಬದಲಾಗಿಲ್ಲ, ಇನ್ನು ಫ್ರೆಂಡ್ ಬಜರಂಗಿ ಹೇಳಿದ್ರೆ ಬದಲಾಗ್ತಾರ? ಮತ್ತಷ್ಟು ಕೋಪ, ಏನೇ ಮಾಡಿದ್ರು ಡ್ರಾಮಾ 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 ಅಂತಾನೆ ಫೀಲ್ ಆಗುತ್ತೆ ದತ್ತಾಬಾಯಿಗೆ. ದೃಷ್ಟಿ ಮಲ್ಕೊಂಡ್ರು, ಚಾಪೆ ಹಾಸ್ ಮಲ್ಕೊಂಡ್ರು ಪಾಪಚಿ ಅನ್ಸ್ಬೇಕು ಅಂತ ಇಲ್ಲಿ ಮಲ್ಕೋತಿದ್ದಾಳೆ ಅಂತ ಅನ್ಸ್ಬಿಡುತ್ತೆ ಈ ಕಡೆ ದತ್ತಾಬಾಯಿಗೆ. ತದನಂತರ ಬೆಳಿಗ್ಗೆ ಆಗ್ತಿದ್ದಾಗೆ ದೃಷ್ಟಿಗೆ ಸೆಕೆಂಡ್ ಚಾಲೆಂಜ್ ಇದೆ. Because Hema ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಕೋತಾರೆ. ಹೇಮಾ ಕೂಡ ಸರಿ ಆಯಿತು ಒಪ್ಕೋತೀನಿ, ಬಟ್ ಅರ್ಧ ಗಂಟೆ ಬಿಟ್ಟು ಬಾ ಗಾರ್ಡನ್ ಹತ್ರ ಅಂತ ಹೇಳಿ ಕರೆದಾಗ ದೃಷ್ಟಿ ಗೊತ್ತಾಗ್ಬಿಡತ್ತೆ. ಅರ್ಧ ಗಂಟೆ ಹೇಳ್ತಿದ್ದಾರೆ ಅಂದರೆ ಅಲ್ಲಿ ಯಾವುದೋ ನನಗೆ ಟಾಸ್ಕ್ ಕೊಡೋಕೆ ರೆಡಿ ಆಗಿದ್ದಾರೆ, ಅದನ್ನು ಚಾಲೆಂಜ್ ಫೇಸ್ ಮಾಡೋಕ್ಕೆ ನಾನು ಒಪ್ಕೋಬೇಕು ಅಂತ. ಅದೇ ಕಾರಣಕ್ಕೆ ಅರ್ಧ ಗಂಟೆ ಬಿಟ್ಟು ಹೋದರೆ ಅಲ್ಲಿ ಆಲ್ರೆಡಿ ಮೆಣಸಿನ್ಕಾಯಿ ಗೂಟ ಹೊಡೆಯೋದು ಎಲ್ಲವೂ ಕೂಡ ಇದೆ. ಇಲ್ಲಿ ದೃಷ್ಟಿ ಮತ್ತು ಸೈಲೆಂಟ್ ಅಲ್ಲಿಗೆ ಬರ್ತಾರೆ. ನೋಡಿದ್ದೆ ಗಾಬರಿ ಆಗ್ತದೆ, ಏನಿದು ಹೇಮಕ್ಕ ಈ ಮೆಣಸಿನ್ಕಾಯಿನ ನಿನ್ನ ಕೈಯಿಂದ ಕುಟ್ಟೋಕೆ ಹೇಳ್ಬಿಡ್ತಾರ ಅಂತ ಸೈಲೆಂಟ್ ಹೇಳಿದಾಗ ಇಲ್ಲ ಇಲ್ಲ ಅಂಥ ಕೆಲಸ ಹೇಮಕ್ಕ ಮಾಡೋದಿಲ್ಲ, ಬೇರೆ ಏನೋ ಇರ್ಬೋದು ಅಂತ ದೃಷ್ಟಿ ಅನ್ಕೋತಾರೆ. ಬಟ್ ಇಲ್ಲ, ಇಲ್ಲಿ ಸೈಲೆಂಟ್ ಮತ್ತು ದೃಷ್ಟಿನ ಕರೆದಿದ್ದೆ, ಇಲ್ಲಿ ಮೆಣಸಿನ್ಕಾಯಿ ಇದೆ ಅಲ್ವಾ, ಇದನ್ನು ನೀನು ಕುಟ್ಟಿ ಪುಡಿ ಮಾಡಬೇಕು. ಯಾಕಂದರೆ ದತ್ತಾಬಾಯಿಗೆ ಬೇರೆ ಆರ್ಟಿಫಿಷಿಯಲ್ ಆಗಿ ಸಿಗ್ತಕ್ಕಂಥ ಯಾವುದೇ ಖಾರದ ಪುಡಿ ಇಷ್ಟ ಆಗೋದಿಲ್ಲ, ಕೈಯಿಂದ ಮಾಡೋ ಖಾರದ ಪುಡಿಯಿಂದಾನೇ ಅವನಿಗೆ ಅಡುಗೆ ಆಗಬೇಕು. ಅದೇ ಕಾರಣಕ್ಕೆ ನೀನು ಇದನ್ನು ಕುಟ್ಟಿ ಪುಡಿ ಮಾಡಿದ್ರೆ ದತ್ತು ನಿಮ್ಮ ಮನೆಗೆ ಬರೋಕ್ಕೆ ನಾನು ಒಪ್ಕೋತೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ದೃಷ್ಟಿಗೆ ಶಾಕ್ ಆಗುತ್ತೆ. ಸೈಲೆಂಟ್ ಅಂದು ಇದು ಸರಿ ಇಲ್ಲ, ದಯವಿಟ್ಟು ಇದು ಬೇಡ, ಎಷ್ಟು ಕಷ್ಟ ಅಂತ ನಿಮಗೂ ಕೂಡ ಗೊತ್ತಿದೆ, ಘಾಟ್ ಆಗುತ್ತೆ, ಕೈ ಹುರಿ ಬರುತ್ತೆ, ನಿಜವಾಗ್ಲೂ ಹತ್ರನೇ ಇರೋಕ್ಕಾಗೋದಿಲ್ಲ, ಅಂಥದ್ರಲ್ಲಿ ಕುಟ್ಟಿ ಪುಡಿ ಮಾಡೋದಾ, ಇದು ಅಸಾಧ್ಯ, ದಯವಿಟ್ಟು ಹೇಮಕ್ಕ ಬೇಡ ಅಂತ ಹೇಳಿದಾಗ ಇಲ್ಲಿ ಹೇಮ ಸುತಾರಾಮ್ ಅದನ್ನು ಅಕ್ಸೆಪ್ಟ್ ಮಾಡೋದೇ ಇಲ್ಲ, ಮಾಡಬೇಕು, ಮಾಡಿದ್ರೆ ಒಪ್ಕೊಳ್ಳೋದು ಅಂತ. ಈ ಕಡೆ ದೃಷ್ಟಿ ಕೂಡ ತನ್ನ ಅಮ್ಮನಿಗೋಸ್ಕರ, ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ, ಅಮ್ಮ ಖುಷಿಯಾಗಿದ್ದಾಳೆ, ಅವಳು ಖುಷಿಗೋಸ್ಕರ ಇಲ್ಲಿ ದೃಷ್ಟಿ ಸರಿ ಆಯಿತು ನಾನು ಇದನ್ನು ಮಾಡ್ತೀನಿ ಅಂತ ಹೇಳ್ತಾಳೆ. ಇಲ್ಲ ದೃಷ್ಟಿಯಿಂದ ಆಗೋದಿಲ್ಲ ಅಂತ ಸೈಲೆಂಟ್ ಹೇಳಿದ್ರು ಕೂಡ ಇಲ್ಲಿ ದೃಷ್ಟಿ ಆಗತ್ತೆ ಅಣ್ಣ ನನ್ನಿಂದ, ನೀವು ಸುಮ್ಮನಿರಿ, ನನ್ನ ಅಮ್ಮನ ಮನೆಗೆ ನಾನು ಸಾವುಕಾರನ್ನ ಕರ್ಕೊಂಡು ಹೋಗಲೇಬೇಕು, ಅಮ್ಮಂಗೆ ಮಾತು ಕೊಟ್ಟಿದ್ದೀನಿ ನಾನು, ಅದಕ್ಕೋಸ್ಕರ ನನಗೇನು ಬೇಕಿದ್ರು ಕಷ್ಟನ ಹೆದರಿಸ್ತೀನಿ ಅಂತ ಹೇಳಿ ಶುರು ಮಾಡಿಕೊಂಡ್ಲು. ಅತ್ತ ಕಡೆ ಹೇಮ ಜಸ್ಟ್ ಒಂದಷ್ಟು ಮೆಣಸಿನ್ಕಾಯಿ ಹಾಕಿದ್ದಷ್ಟೇ ಅಲ್ಲ, ಇನ್ನೂ ಒಂದೆರಡು ಮೂಟೆನ ಕೂಡ ಸುರಿಸಿದ್ರು. ಇದು ನೋಡಿ ಸೈಲೆಂಟಾ, ನೀವು ಅಷ್ಟು ಮಾತ್ರ ಅಲ್ವಾ ಹೇಳಿದ್ದು, ಈ ರೀತಿ ಮತ್ತಷ್ಟು ಸುರಿಸೋದು ಹೇಗೆ ಸರಿ, ಇದು ತಪ್ಪಲ್ವಾ, ಹಾಗೆ ಹೀಗೆ ಅಂತ ಹೇಮಾಗೆ ಬುದ್ಧಿ ಹೇಳಕ್ಕೆ ಹೋದರೆ ಹೇಮ ನನಗೆ ಬುದ್ಧಿ ಹೇಳ್ತೀಯಾ ಅಂತ ಹೇಳಿ ಸೈಲೆಂಟ್ನ ರೇಗ್ತಾರೆ. ನಂತರ ದೃಷ್ಟಿನ ಬೇಡ ಅಂದ್ರೆ ದೃಷ್ಟಿ ಕೇಳ್ತಿಲ್ಲ, ನಾನು ಮಾಡೇ ಮಾಡ್ತೀನಿ ಸೈಲೆಂಟನ್ನ ಅಂತ ಹೇಳಿ ಕುಟ್ಟಿ ಪುಡಿ ಮಾಡ್ತಿದ್ದಾಳೆ. ಘಾಟಿಗೆ ನಿಲ್ಲೋಕೆ ಆಗ್ತಿಲ್ಲ, ಕಣ್ಣುರಿ ಕೈ ಉರಿ ಬರ್ತಿದೆ. ಜಸ್ಟ್ ಹೇಮಾ ಮತ್ತೆ ಸೈಲೆಂಟ್ ಕಲ್ಲಿ ಇತ್ಕೊಂಡೆ ದೂರ ಹೋಗ್ಬಿಡ್ತಾರೆ. ಇಲ್ಲಿ ಮತ್ತೆ ಮತ್ತೆ ಬಂದು ಸೈಲೆಂಟ್ ಬೇಡಮ್ಮ ಬೇಡ ಅಂತಿದ್ರು ಕೂಡ ದೃಷ್ಟಿ ಸುಮ್ಮನೆ ಆಗ್ತಿಲ್ಲ, ಅವಳಿಗೂ ಕೂಡ ಸಾಧ್ಯ ಆಗ್ತಿಲ್ಲ, ತುಂಬಾನೇ ಕಷ್ಟ ಆಗ್ತದೆ ಅದನ್ನು ಕುಟ್ಟಿ ಪುಡಿ ಮಾಡೋದು. ಕೈ ಉರಿತಿದೆ, ಕಣ್ಣಲ್ಲಿ ನೀರು ಬರ್ತದೆ, ಕಣ್ಣು ಬಿಡೋಕೆ ಆಗ್ತಿಲ್ಲ, ಉರಿತಿದೆ. ಆ ಟೈಮ್ಗೆ ಅಲ್ಲಿಗೆ ಸುದರ್ಶನ್ ಬರ್ತಾರೆ. ಏನಮ್ಮ ದೃಷ್ಟಿ, ಇದನ್ನೆಲ್ಲ ನೀನು ಯಾಕೆ ಮಾಡ್ತಿದ್ಯಾ ಅಂತ ಕೇಳ್ತಿದ್ದಾರೆ. ಬೇರೆಯವ್ರು ಜನ ಇದ್ದಾರಲ್ಲ, ಇದನ್ನೆಲ್ಲ ಮಾಡೋದಕ್ಕೆ ನೀನು ಯಾಕೆ ಮಾಡಬೇಕು ಅಂದಾಗ ಅಲ್ಲಿ ಸೈಲೆಂಟ್ ಇದನ್ನ ಹೇಮಕ್ಕ ಹೇಳಿದ್ದು, ದೃಷ್ಟಿ ಸಾವುಕಾರನ ಮನೆ ಕರ್ಕೊಂಡು ಹೋಗಬೇಕು ದತ್ತಾಬಾಯಿನ ಅಂದದಕ್ಕೆ ಕರ್ಕೊಂಡು ಹೋಗಬೇಕು ಅಂದರೆ ಇದನ್ನು ಮಾಡಿದ್ರೆ ಒಪ್ಕೋತೀನಿ ಅಂತ ಹೇಳಿದ್ರು, ಅದಕ್ಕೆ ದೃಷ್ಟಿ ಇದನ್ನು ಮಾಡ್ತಿದ್ದಾಳೆ ಅಂತ ಸೈಲೆಂಟ್ ಹೇಳಿದಾಗ ನಾನು ಹೇಳ್ತಾ ಇದ್ದೀನಿ ಅವಳ ಗಂಡ ಯಾವುದೇ ಕಾರಣಕ್ಕೂ ನೀನು ಇದನ್ನು ಮಾಡಬೇಡ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ದೃಷ್ಟಿ ಸುಮ್ಮನೆ ಬಿಡೋದೆಲ್ಲ, ಮಾಡ್ತಾನೆ ಇರ್ತಾಳೆ ಮಾಡ್ತಾನೆ ಇರ್ತಾಳೆ. ಅಷ್ಟರಲ್ಲಿ ಸೈಲೆಂಟ್ ಬಂದಿದ್ದೆ, ನೋಡು ಬಾಬಾನೇ ಹೇಳ್ತಿದ್ದಾಳಲ್ವಾ, ನೀನು ಯಾಕೆ ಮಾಡಬೇಕು ನಡಿ ಅಂತ ಹೇಳಿ ಕರ್ಕೊಂಡು ಹೋಗೇ ಬಿಡ್ತಾರೆ ದೃಷ್ಟಿನ. ಈ ಕಡೆ ಸುದರ್ಶನ್ ಯಾಕೆ ರೀತಿ ಮಾಡಿದ್ರೆ ಅಂದಾಗ ಮಾತಾಡಬೇಡ ನೀನು, ಸೈಲೆಂಟ್ ಆಗಿರು, ಈ ರೀತಿ ಯಾರಾದರೂ ಶಿಕ್ಷೆ ಹಿಂಸೆ ಕೊಡ್ತಾರ ಅಂತ ಸುದರ್ಶನ್ ಹೇಳ್ತಿದ್ದಾರೆ. ಏನಪ್ಪಾ ಇದು, ಸುದರ್ಶನ್ ಹೆಂಡತಿ ವಿರುದ್ಧ, ಓ ಮೈ ಗಾಡ್, ಎಷ್ಟು ದಿನ ಹೆಂಡತಿಗೆ ಪರವಾಗಿ ಏನ್ ಬೇಕಿದ್ರು ಮಾಡ್ತೀನಿ ಅಂತ ಹೇಳ್ತಿದ್ದ ಸುದರ್ಶನ್ ಇವತ್ತು ಮನುಷ್ಯತ್ವದಿಂದ ನಡ್ಕೋತಿದ್ದಾರೆ. ಅಚ್ಚರಿ ಆಗ್ತದ.
ಒಳಗಡೆ ಹೋಗ್ತಿದ್ದಾಗೆ ದೃಷ್ಟಿಗೆ ಕೈ ಉರಿ ಬರ್ತದೆ. ಎಷ್ಟು ಉರಿ ಅಂದರೆ ಇಲ್ಲಿ ಕ್ರೀಮ್ ಹಚ್ತೀನಿ ಹಾಗೆ ಹೀಗೆ ಅಂತ ಸೈಲೆಂಟ್ ಹೇಳ್ತಿದ್ದಾರೆ. ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಬರ್ತಾರೆ. ಏನಿದು, ಏನು ಮಾಡ್ಕೊಂಡ್ರಿ ಅಂತದ್ದಾಗೆ ಖಾರದ ಪುಡಿ ಕುಟ್ತಾ ಇದ್ಲು ದೃಷ್ಟಿ ಅಂತ ಸೈಲೆಂಟ್ ಹೇಳಿದಾಗ, ಯಾರು ಹೇಳಿದ್ದು ನಿನಗೆ ಖಾರದ ಪುಡಿ ಕುಟ್ಟೋದಕ್ಕೆ? ಯಾರಾದರೂ ಅದನ್ನು ಕುಟ್ಟೋಕ್ಕಾಗತ್ತಾ? ನಿನ್ನಿಂದ ಸಾಧ್ಯನಾ? ಅದನ್ನು ಅನುಭವದಿಂದ ಮಾಡ್ಕೊಂಡು ಬಂದವ್ರಿಗೆ ಕಷ್ಟ ಆಗುತ್ತೆ, ಅದನ್ನು ಮಾಡೋಕೆ ಜನ ಇದ್ದಾರೆ, ಅಂಥದ್ರಲ್ಲಿ ನಿನ್ಯಾರು ಮಾಡು ಅಂತ ಹೇಳಿದ್ದು ಯಜಮಾಂತಿ ಅಂತ ಹೇಳಿ ದತ್ತಾಬಾಯಿ ಸಿಡಿದು ಹೇಳ್ತಿದ್ದಾರೆ. ಖಂಡಾಮಂಡಲ ಆಗ್ತಿದ್ದಾರೆ ದೃಷ್ಟಿ ಮೇಲೆ. ಆ ಕಡೆ ಚಿನ್ನಮ್ಮ ಮತ್ತು ಅವರ ಗಂಡ ಇಬ್ಬರು ಕೂಡ ದೃಷ್ಟಿಗೆ ಮಾಂಗಲ್ಯ ಸರನ ತೆಗಿಬೇಕು ಅನ್ಕೋತಿದ್ದಾರೆ. ಇಲ್ಲಿ ಗಂಡ ಪ್ರಶ್ನೆ ಮಾಡ್ತಿದ್ದಾರೆ, ಹೇಗೆ ಸಾಧ್ಯ, ಇರೋ ದುಡ್ಡಲ್ಲಿ ನಾವೇನೋ ಉಂಗುರನ ತೊಗೊಂಡ್ವಿ, ಬಟ್ ಇದು ಹೇಗೆ ಸಾಧ್ಯ ಅಂದಾಗ ಹಬ್ಬಕ್ಕೋರ ಅಷ್ಟು ಒಡವೆ ಕೊಟ್ಟರು, ಮಾಂಗಲ್ಯ ಸರ ಕೊಡೋದು ಮರೆತರು ಅನ್ಸುತ್ತೆ. ಹಾಗಂದ್ ಮಾತ್ರಕ್ಕೆ ನಮ್ಮ ದೃಷ್ಟಿ ಹಾಗೆ ಇರೋಕ್ಕಾಗತ್ತಾ? ಮೊದಲೇ ಮಸಿ ಬಳ್ಕೋತಾಳೆ, ದಿನ ಚೇಂಜ್ ಮಾಡೋಕ್ಕಾಗತ್ತಾ? ಕತ್ತಂದು ಅರ್ಶಿನದ ದಾರನ ಅನುಮಾನ ಬರೋದಿಲ್ವಾ? ಹೇಗಾದರೂ ಮಾಡಿ ಕೊಡ್ಸೋಣ, ನನ್ನ ಹತ್ರ ಹಾದಿ ಇದೆ, ನೀನು ಒಪ್ಕೋಬೇಕು ಅಷ್ಟೇ ಅಂತ ಹೇಳಿ ಒಳಗಡೆ ಕರ್ಕೊಂಡೋಗಿ ತಮ್ಮ ಮಾಂಗಲ್ಯವನ್ನು ತೆಗೆದು ಇದರಲ್ಲಿ ಎಷ್ಟು ತೂಕ ಬರುತ್ತೋ ಅಷ್ಟು ಮಾಂಗಲ್ಯ ಸರ ಕೊಡಿ ಅಂತಾರೆ. ನಿಜವಾಗ್ಲೂ ಕೈ ಮುಗಿತಾರೆ ಚಿನ್ನಮ್ಮ ಅವರ ಗಂಡ. ನಿಜವಾಗ್ಲೂ ನೀನು ಎಂಥ ಅಮ್ಮ, ಮಗಳ ಖುಷಿಗೋಸ್ಕರ, ಮಗಳು ಮರ್ಯಾದೆಗೋಸ್ಕರ ನಿನ್ನ ತಾಳಿಯನ್ನೇ ತೆಗೆದುಕೊಟ್ಟೆ, ನಿಜವಾಗ್ಲೂ ನಿನ್ನ ಎಂಥ ಹೆಂಡತಿ ಪಡೆದೋದಕ್ಕೆ ಪುಣ್ಯ ಮಾಡಿರಬೇಕು ಅಂತಿದ್ದಾರೆ. ಅತ್ತ ಕಡೆ ದೃಷ್ಟಿ ಪರಿಸ್ಥಿತಿಯನ್ನು ನೋಡಿದ್ದೆ ದತ್ತಾನೇ ಆಯಿಂಟ್ಮೆಂಟ್ ತಂದು ಐಸ್ ತಂದು ದೃಷ್ಟಿಗೆ ಹಚ್ಚುತ್ತಿದ್ದಾರೆ. ಯಾರು ಇದನ್ನೆಲ್ಲ ಮಾಡ್ಕೊ ಅಂತ ಹೇಳಿದ್ದು, ಯಾಕಿದೆಲ್ಲ ಆಯಿತು ಅಂತ ಕೋಪ ಮಾಡ್ಕೋತಿದ್ದಾರೆ. ಫೈನಲಿ ದತ್ತನ ಪ್ರೀತಿ ಕಾಳಜಿ ನಿಜವಾಗ್ಲೂ ದೃಷ್ಟಿಗೆ ಖುಷಿ ತರಿಸ್ತದೆ, ಆ ನೋವನ್ನು ಕೂಡ ಮರೆಸ್ತದೆ. ಇನ್ನೂ ಕೂಡ ಅವ್ರಿಗೆ ನನ್ನ ಬಗ್ಗೆ ಪ್ರೀತಿ ಕಾಳಜಿ ಇದೆ ಅನ್ನೋದು ದೃಷ್ಟಿಗೆ ಗೊತ್ತಾಗ್ತದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ದತ್ತನಿಗೆ ಈ ಒಂದು ವಿಷಯ ಗೊತ್ತಾಗುತ್ತೆ, ಅಕ್ಕಂದಿರು ಇಷ್ಟು ಹಿಂಸೆ ಕೊಡ್ತಿದ್ದಾರೆ ಅಂತ ಅನ್ಕೊಂಡಂತ ದತ್ತ ಅದನ್ನ ಬಿಟ್ಟು ಬರ್ತೀನಿ ಅಂತ.